ವಿದ್ಯಾರ್ಥಿಗಳು ಜೀವನದಲ್ಲಿ ಯಶಸ್ಸು ಸಾಧಿಸಲು ಶಿಕ್ಷಕರ ಪ್ರೇರಣೆ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಗ್ರಾಮ ಪಂಚಾಯಿತಿಯ ಚೀಮನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ದಿನಾಚರಣೆ ಮತ್ತು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ಭಾಷೆಗೆ 200 ವರ್ಷಗಳ ಇತಿಹಾಸ ಇದೆ. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದ ಭಾಷೆ. ಸಂಸ್ಕೃತ, ತಮಿಳು ಬಿಟ್ಟರೆ ಈ ದೇಶದ ಮೂರನೇ ಅತ್ಯಂತ ಹಳೆಯ ಭಾಷೆ ಕನ್ನಡ. ಕನ್ನಡ ಉಳಿಸಿ ಬೆಳೆಸಲು ಕನ್ನಡ ಮನಸ್ಸುಗಳು ಅವಶ್ಯಕತೆ ಇದೆ ಅಂತ ತಿಳಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ಸಿಎಂ ಬೈರೇಗೌಡ ಮಾತನಾಡಿ, ನಮ್ಮ ಊರಿನ ಎಲ್ಲರ ಸಹಕಾರ ಮತ್ತು ಬೆಂಬಲ ನೀಡಿದರೆ ರಾಜ್ಯದಲ್ಲಿಯೇ ನಮ್ಮೂರಿನ ಸರ್ಕಾರಿ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿಸುವೆ. ನಾವು ಈಗಾಗಲೇ ಬೇರೆ ಊರುಗಳಿಗೆ ಅನೇಕ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಈಗ ನಮ್ಮ ಊರಿನ ಶಾಲೆ ಮಾದರಿ ಶಾಲೆಯನ್ನಾಗಿ ಮಾರ್ಪಾಡು ಮಾಡಲು ಎಲ್ಲರೂ ಸಹಕಾರ ನೀಡಬೇಕು, ಅದು ಅತ್ಯವಶ್ಯಕವಾಗಿದೆ ಅಂತ ಹೇಳಿದರು. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೆ ಬಟ್ಟೆಯನ್ನು ವಿತರಿಸಲಾಯಿತು ಮತ್ತು ಕಾರ್ಯಕ್ರಮದ ಉಸ್ತುವಾರಿಯನ್ನು ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಕೃಷ್ಣಪ್ಪ ಸ್ವಾಗತಿಸಿದ್ರು. ತಾತಹಳ್ಳಿ ಶಾಲೆಯ ಶಿಕ್ಷಕ ಪಿ ಸುದರ್ಶನ ನಿರೂಪಣೆ ನಿರ್ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಹಾಗೂ ಬಂದಂತಹ ಎಲ್ಲ ಪೋಷಕರಿಗೂ ಮಕ್ಕಳಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ವೇದಿಕೆಯಲ್ಲಿದ್ದಂತಹ ಎಲ್ಲ ಅತಿಥಿಗಳನ್ನು ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಮ್ಮ, ಸದಸ್ಯ ನಾರಾಯಣಸ್ವಾಮಿ, ಸಿಆರ್ಸಿ ಕೃಷ್ಣಪ್ಪ, ಮುಖಂಡರಾದ ಕೊಂಡೇಗೌಡ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಗೋಪಾಲಪ್ಪ, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕೃತ ಅಂಬಾರಿ ಮಂಜುನಾಥ್, ನಾರಾಯಣಸ್ವಾಮಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಸಿಎನ್ ಪದ್ಮ, ಮುಖ್ಯ ಶಿಕ್ಷಕಿ ಮುನಿರತ್ನಮ್ಮ, ಬಿಆರ್ಸಿ ಮಂಜುನಾಥ್, ಟಿಪ್ಪು ಮೌಲಾ, ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಕ್ಕಳ ದಿನಾಚರಣೆದಾಗಿ ತಾಲೂಕಿನಾದ್ಯಂತ ಇವತ್ತು ಇಡೀ ದೇಶಾದ್ಯಂತ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆಯಲ್ಲಿ ನಾವು ಇವತ್ತೊಂದು ಸಣ್ಣ ಗ್ರಾಮ ಆದರೂ ಕೂಡ ಬಹಳ ಕಾಳಜಿ ವಹಿಸಿ ಈ ಊರನ್ನ NCC ಕಾರ್ಯಕ್ರಮ, ಸ್ವಯಂ ಸೇವಾ ಸಂಘ ಅಂತೇನೆ ಅಲ್ಲ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಏನಂತೀರಲ್ಲ, NSS ಶಿಬಿರ ಅಲ್ಲನ್ರಿ, ಆ ಕ್ಯಾಂಪ್ ಹಾಕೊಂಡು ಕಾಲೇಜ್ ಹತ್ರ ಒಂದು PUC ಕಾಲೇಜುಗಳನ್ನ ಕರ್ಕೊಂಡಾದ್ರೂ ಮಾಡಿಸಿ, ಇಲ್ಲಾಂದ್ರೆ ಊರವರೇ ಒಂದು ಭಾನುವಾರ ಶನಿವಾರ ಇಟ್ಕೊಂಡು ಕ್ಲೀನ್ ಆಗ್ಬೇಕು, ಮಕ್ಕಳು ಆಟ ಆಡ್ಬೇಕು ಚೆನ್ನಾಗಿ, ಅವ್ರು ಒಳ್ಳೆ ಬುದ್ಧಿವಂತ ಆಗ್ಬೇಕು. ಮಕ್ಳಿಗೆ ಏನೂ ಗೊತ್ತಿರೋದಿಲ್ಲ, ನಾವೇನು ಪಾಠ ಮಾಡ್ತಾ ಇದೀರಿ, ನಾವೇನು ಹೇಳ್ತೀರಿ ಅಂತ ಅವ್ರಿಗೆ ಇರುವಿರಲ್ಲ, ಅರಿವಿರಲ್ಲ. ನಾವು ಪೋಷಕರಾದಂಥವ್ರು, ತಾಯಿ ತಂದೆಗಳಾದಂಥವ್ರು, ಹಳೆ ವಿದ್ಯಾರ್ಥಿಗಳು ಏನಿದ್ದೀರಿ ನೀವು, ಅದನ್ನ ಸ್ವಚ್ಛತೆ ಇಟ್ಕೊಬೇಕು. ನಮ್ಮೂರು ಸ್ಕೂಲು, ಈಗ ನಮ್ಮೂರಿಗೆ ಹೋಗಿ, ನಮ್ಮೂರು 40 ಮನೆ ಇರೋದು, ಕೃಷ್ಣಪ್ಪನ ನೋಡಿರ್ಬೇಕು. ಭಾಳ ನಾನು ಊರಿಗೆ ದೇವಸ್ಥಾನ ಕಟ್ಸಕ್ಕೆ ಹೋದಾಗ ಭಾಳ ಅವ್ಯವಸ್ಥೆ ಆಗಿತ್ತು. ಈಗ ಭಾಳ ಚೆನ್ನಾಗಾಗ್ಬಿಡುತ್ತೆ. ಯಾರನ್ನ ಹಿಡಿದು ಮಾಡಿಸಿದ್ವಿ ಹಂಗೆ. ನಾನು ಅದಕ್ಕೆ ಫಸ್ಟ್ ಸ್ಕೂಲ್ಗೆ ಫಸ್ಟ್ ನೋಡಿದ ತಕ್ಷಣ ಏನಪ್ಪ ಈ ಊರಾಗ ಸ್ಕೂಲ್ ಇಷ್ಟು ಚೆನ್ನಾಗದೆ ಅಂದ್ರು. ಇದೇ ಕಟ್ಟಡ ಇರಲಿ, ಬೋರ್ಡು ನೇಮ್ಸು ಎಲ್ಲ ಮಾಡಿಸಿ. ಅದೇನಿಲ್ಲ ನೋಡಿ, ಮರನ ಎತ್ತಾಕ್ಸ್ಬಿಡ್ಬೇಕು. ಗೋಪಾಲಪ್ಪನವರೇ, ನಿಮಗೆ ಹೇಳ್ತಾ ಇರೋದು ನಾನು.
ನವೆಂಬರ್ 1ರಿಂದ ನಮಗೆ ನವೆಂಬರ್ ತಿಂಗಳು ಅಂದ್ರೆ ಅದೇನೋ ಸ್ಫೂರ್ತಿ.
ಆ ತಿಂಗಳು ಪೂರ್ತಿ ಕನ್ನಡಮಯವಾಗಿ ಮಾಡ್ತೀವಿ. ನಮ್ಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಅನುದಿನವೂ ಕನ್ನಡವನ್ನ ಅನುರಣಿಸ್ತವೆ, ಅಂದ್ರೆ ಕನ್ನಡದಲ್ಲೇ ಇರ್ತಕ್ಕಂಥದ್ದು. ಭಾಷೆ, ಕನ್ನಡ ಭಾಷೆ ಇರ್ಬೋದು, ಮಾತೃಭಾಷೆ ಅಥವಾ ಪರಿಸರದ ಭಾಷೆ ಅಂತ ಏನು ಹೇಳ್ತೀವಿ, ಪರಿಸರ ಭಾಷೆಯಲ್ಲಿ ಮಕ್ಕಳ ಕಲಿಕೆ ಗಟ್ಟಿಗೊಂಡಂದಷ್ಟು ಬೇರೆ ಭಾಷೆಗಳಲ್ಲ. ಬೇರೆ ಭಾಷೆಗಳಲ್ಲಿ ಬೈ ಹಾರ್ಟ್ ಮಾಡ್ಬೋದೇ ಹೊರತು ವಿಷಯಗಳು ಆಳಕ್ಕೆ ಇಳೀತಕ್ಕಂಥದ್ದು ಆಗೋದಿಲ್ಲ. ಹಾಗಾಗಿ ನನ್ನ ಶಿಕ್ಷಕರಲ್ಲಿ ವಿನಂತಿ, ನೀವು ಕನ್ನಡವನ್ನು ತುಂಬ ಚೆನ್ನಾಗಿ ಕಲಿಸಿ. ಎಷ್ಟರ ಮಟ್ಟಿಗೆ ಕಲಿಸ್ಬೇಕು ಅಂತಂತಂದ್ರೆ, ಮೂರನೇ ತರಗತಿ ಅಷ್ಟೊತ್ತಿಗೆ ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ನಾನು ಓದ್ತೀನಿ ಅನ್ನುವಷ್ಟು ಸಾಮರ್ಥ್ಯವನ್ನ ನೀವು ಕಲಿಸಿದ್ರೆ, ನೀವು ಇಂಗ್ಲೀಷು, ನೀವು ಫ್ರೆಂಚು ಯಾವ್ದು ಬೇಕಾದ್ರೂ ತಂತಾನೆ ಬರ್ತದೆ. ಯಾವುದೂ ಕೂಡ ಬರ್ದಲೇ ಇರ್ತಕ್ಕಂಥದ್ದಿಲ್ಲ. ಆದ್ರೆ ಭಾಷೆ
ಸಾಕಷ್ಟು ಏನು ಶೌಚಾಲಯಗಳ ಕೊರತೆಗಳ ಆಗಿರೋದ್ರಿಂದ ಅದು ನಮ್ಮ ಗಮನಕ್ಕೆ ಆ ಸಮಯದಲ್ಲಿ ಬಂದಿರುತ್ತೆ. ಆಗ ಅದನ್ನ ನಾನು ಮುಂದಾಲುತ್ವ ವಹಿಸ್ಕೊಂಡು ಸಾಕಷ್ಟು ಶಾಲೆಗಳಿಗೆ ಕಂಪ್ಯೂಟರ್ಗಳು ಕೊಡೋಂಥದ್ದಿರ್ಬೋದು, ಅಥವಾ ಶೌಚಾಲಯ ಕಟ್ಸೋಂಥದ್ದಿರ್ಬೋದು, ಅಥವಾ ಮಕ್ಕಳಿಗೆ ಬಸ್ಗಳು ಫ್ರೀಯಾಗಿ ಕಳ್ಸೋಂಥದ್ದಿರಬಹುದು, ಮತ್ತೆ ಫಿಲ್ಟರ್ಗಳು ಸುಮಾರು ಈ ದಾವಣಗೆರೆ, ಶಿವಮೊಗ್ಗ ಈ ಕಡೆ ಹೋಗ್ಬಿಟ್ರೆ ಸುಮಾರು ಒಂದು 80ರಿಂದ 100 ಅಂಗನವಾಡಿಗಳ 25ರಿಂದ 30 ಸಾವಿರ ರೂಪಾಯಿ ಒಂದು ಫಿಲ್ಟ್ರು, 40 ಫಿಲ್ಟರ್ಗಳು ಅಲ್ಲಿ ನಾನು ವಿತರಣೆ ಮಾಡಿರ್ತೀನಿ. ಹಂಗಾಗಿ ಅದನ್ನ ಮನದಟ್ಟುಕೊಂಡು ಇಲ್ಲಿ ನಮ್ಮ ಶಿಕ್ಷಕರು ಒಂದು ಸಭೆಗಳಾಗ, ಮೀಟಿಂಗ್ಲಾಗ ಹೋದಾಗ ಕೆಲವರೊಬ್ರು ನಮ್ಮ ಶಿಕ್ಷಕರು ಕೇಳಿರ್ತಾರೆ, ಏನಪ್ಪಾ ಈ ತರ ಚೀಮನಹಳ್ಳಿ ಅಂತ ನಿಮ್ಮವರು ಏನು ಮಾಡ್ತಾ ಇಲ್ಲ, ಎಲ್ಲಾ ಕಡೆನೂ ಮಾಡ್ತಾರೆ, ನಿಮ್ಮೂರಾಗ ಮಾಡ್ತಾ ಇಲ್ವಲ್ಲ ಅಂತಂದಾಗ, ಇವರು ನಮ್ಮೂರಿನ ಹಿರಿಯ ಮುಖಂಡರಾದಂತ ಗೋಪಾಲಣ್ಣವ್ರಿಗೂ ಕೂಡ ಮಾಹಿತಿ ಓದ್ತದೆ. ಸ್ವತಃ ಗೋಪಾಲಣ್ಣರೇ ಫೋನ್ ಮಾಡಿ ಬೇರೆ ಕಡೆ ನನ್ನ ಬಗ್ಗೆ ವಿಚಾರಣೆ ಮಾಡಿರ್ತಾರೆ. ಪಿಳ್ಳಣ್ಣವರು ಸಹ, ಕೊಂಡಣ್ಣವರು ಸಹ ಮಾಹಿತಿ ನನ್ನ ಬಳಿ ತಗೊಂಡಾಗ ಅವರೇ ನನ್ನನ್ನ ಕರೆಸಿ, ಇದನ್ನ ಉಸ್ತುವಾರಿ ಆಗಿ ನೀನ್ ತಗ, ನಮ್ಮೂರು ಶಾಲೆಯನ್ನ ಸ್ವಲ್ಪ ಆದ್ರೂ ಡೆವಲಪ್ಮೆಂಟ್ ನೀನು ಮಾಡಿಕೊಡ್ಬೇಕು, ನಮ್ಮ ಬೆಂಬಲ ನಿಮ್ಗೆ ಸಂಪೂರ್ಣವಾಗಿ ಇದ್ದೇ ಇರುತ್ತೆ ಅಂತ ಕೇಳಿ ಗೋಪಾಲಣ್ಣವರೆಲ್ಲ ಹೇಳಿದ ಮೇಲೆ ನಾನು ಇದಕ್ಕ ಕೈ ಹಾಕಿದೆ. ಅಷ್ಟಕ್ಕೂ ಕೂಡ ಈ ಊರಲ್ಲಿ ಎಲ್ಲರ ಸಹಕಾರ, ಮೇನ್ SDMC, ಊರಿನ ಗ್ರಾಮ ಅದನ್ನ ಮಾಡಿಸ್ಕೊಡು, ಅದನ್ನು ಸಹ ತಗೊಂಡಣ. ಅದ್ರ ಮಟ್ಟಕ್ಕೆ ನಮ್ಮ ಟ್ರಸ್ಟ್ ಇಂದ ಕೂಡ ಒಂದಿಷ್ಟು ಫಂಡ್ಸ್ ತೆಗಿತೀನಿ, ತೆಗೆದು ಅದನ್ನು ಸಹ ಹಾಕಿ ಇದ್ರ ಚಿತ್ರಣವನ್ನೇ ನಾವೆಲ್ಲ ಬದಲು ಮಾಡೋಣ. ನೋಡಿ, ಲಾಸ್ಟ್ ಟೈಮ್ ಅಲ್ಲಿ ಸ್ಕೂಲ್ದು ಯಾರೋ ಹುಡುಗರು ಡೋರೆ ಹೊಡೆದಾಕಿ ಬಿಕ್ಕಿ ತಾಕ್ಬಿಟ್ಟಿದ್ರು.
ಫೈಲ್ಗಳು, ಡಾಕ್ಯುಮೆಂಟ್ಗೆಲ್ಲ ಬೀಗ ಹೊಡೆದಾಕ್ಬಿಟ್ಟಿದ್ರು. ಆಮೇಲೆ ಅವಾಗ ಬಂದು ನಾನೇ ಸ್ವತಃ ಅದನ್ನ ಮಾಡಿಸ್ಕೊಡಂತಂದೆ. ಮೀಟರ್ ಕೂಡ ನಾವು ಹೊಡೆದಾಕ್ಬಿಟ್ಟಿದ್ರು, ಅದನ್ನು ಸಹ ಕೆಇಬಿ ಅವ್ರನ್ನ ಕರೆಸಿ ಅದನ್ನು ಮಾಡಿಸ್ಕೊಟ್ಟೆ. ಹಿಂದೆ ಪೈಪ್ ಹೊಡೆದಾಕಿದ್ರು, ಅದನ್ನು ಸಹ ಮಾಡಿಸ್ಕೊಟ್ಟೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ನಮ್ಗಿದು ಜಾರಬಂಡಿ ಅನ್ನೋದು ಒಂದು ಅಡ್ಡ ಬರ್ತಾ ಇದೆ. ಯಾಕಂದ್ರೆ ಅದು ಊರ್ ಮುಖಂಡರು ಕೊಡುಗೆ ಅಂತ ಹಿಂದೆ ಕೊಟ್ಟಿರ್ತಾರೆ, ಅದೊಂದು ಕನಸು, ನಾವೇನೋ ಮಾಡ್ಕೊಟ್ಟಿದ್ವಿ ಅನ್ನೋದು ಅದೊಂದು ಕನಸು ಇರ್ತದೆ. ಆದ್ರೂ ಸಹ ಇವಾಗಿನ ಪರಿಸ್ಥಿತಿ.